ಕತೆ ಕಿಚ್ಚ
ಸುದೀಪ್ ಅವ್ರ ಬಗ್ಗೆ ಏನು ಹೇಳ್ಬೇಕ್ರಿ, ನಾವು ನೋಡೋದ ಸುದೀಪ್ ಅವ್ರ ಸಂಬಂಧ. ಬಿಗ್ ಬಾಸ್ ನೋಡ್ತೀವಿ ನಾವು, ಯಾವಾಗಿಂತ್ರೂ ನೋಡ್ತೀವಿ, ಈಗೂ ನೋಡ್ತೀವಿ. ನಮಗೆ ಭಾಳ ಇಷ್ಟ ಅಂದ್ರೆ ಇದು ಮಲ್ಲಮ್ಮ ಮಲ್ಲಮ್ಮ ಮಾಲು ಅವರು ಮತ್ತು ರಕ್ಷಿಶ್ ರಕ್ಷಿತಾ ಶೆಟ್ಟಿ. ಉಳ್ಕಿದ್ರೆ ಎಲ್ಲರೂ ಚೆನ್ನಾಗಿ ಆಡಕತ್ರ, ಇವ್ರು ಭಾಳ ಚೆನ್ನಾಗಿ ಆಡ್ತಾರೆ. ಕಾಂಪಿಟೇಟರ್ ಅಂದ್ರೆ ರಕ್ಷಿತಾ ಶೆಟ್ಟಿ. ಹ್ಞೂ
ಕಿಚ್ಚನ ಬಗ್ಗೆ ವಾರದ ಕತೆ ಕಿಚ್ಚ.
ಸುದೀಪ್ ಅವ್ರ ಬಗ್ಗೆ ಏನು ಹೇಳ್ಬೇಕ್ರಿ, ನಾವು ನೋಡೋದ ಸುದೀಪ್ ಅವ್ರ ಸಂಬಂಧ. ಹಾಂ, ವಾರಕ್ಕೆ ಎರಡು ದಿನ ಬರ್ತಾರ.
ವಾರಕ್ಕೆ ಎರಡು ದಿನ ಬರ್ತಾರೆ ರೀ ಅವರು.
ಅವ್ರ ಅವ್ರ ಸಮ ಅವ್ರ ಸಂಬಂಧ ನೋಡೋದು ನಾವು ಇಷ್ಟ, ಮತ್ತೇನಿಲ್ಲ.
ಹ್ಞೂ
ಸುದೀಪ್ ಅವ್ರ ಸಂಬಂಧ ಮೇನ್ ನೋಡೋದ ಸುದೀಪ್ ಅವ್ರ ಸಂಬಂಧ.
ನಿರೂಪಣೆ ಭಾಳ ಇಷ್ಟ ಆಗುತ್ತೆ.
ನಿರೂಪಣೆ ಭಾಳ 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 ಇಷ್ಟ.
ಹಾಂ.
ಅವ್ರು ಬಿಟ್ರೆ ಬೇರೆ ಯಾರು ಮಾಡಕ್ ಸಾಧ್ಯನೇ ಇಲ್ಲ ಅದನ್ನ ನಿರೂಪಣೆನ.
ಹ್ಞೂ ಹ್ಞೂ ಅವ್ರಿಂದನೇ
ಕಿಚ್ಚ ಅಂದರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದರೆ ಕಿಚ್ಚ.
ಹಾಂ, ಅವರಿಂದನೇ ಬಿಗ್ ಬಾಸ್.
ಬಿಗ್ ಬಾಸ್ ಅಂದರೆ ಅವರು, ಅವರಿಂದ
ಹಾಂ, ಅವ್ರಂದ್ರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೆ ಅವ್ರು. ಅದು ಬಿಟ್ರೆ ಎಲ್ಲಾರು ಚೆನ್ನಾಗಿ ಆಡಕತ್ತಾರ ಅಷ್ಟ್ರು ಅವ್ರವ್ರ
ಹೌದು ರೀ.
ಯಾರು ಗೆಲ್ಬೇಕು ರೀ ಮೇಡಮ್?
ನಮಗೆ ನಮ್ಗೆ ಉತ್ತರ ಕರ್ನಾಟಕದವ್ರು ಮಲ್ಲಮ್ಮ ಗೆದ್ರು ನಡಿತೈತಿ, ಮಾಲ ಅವ್ರು ಇನ್ನೊಬ್ರು ಅವ್ರು ಗೆದ್ರು ನಡಿತೈತಿ.
ಹ್ಞೂ. ಮಾಳ ಮಾಳವರು.
ಮತ್ತು ರಕ್ಷಿತನು ಚೆನ್ನಾಗಿ ಆಡ್ತಾಳ, ಸಣ್ಣ ಹುಡುಗಿ ಅಲ್ರಿ, ಆಕಿ ಗೆದ್ರು ನಡಿತೈತಿ.
ಹೌದು.
ಆದ್ರೆ ನಮ್ಮ ಉತ್ತರ ಕರ್ನಾಟಕದ ಗೆದ್ರೆ ಭಾಳ ಖುಷಿ.
ಅದು ಸ್ಟಾರ್ಟಿಂಗ್ ಹೊರಗೆ ಹಾಕಿದ್ರು ಆಕೆಗೆ, ಈಗ ಮತ್ತೆ.
ಹಾಂ, ಈಗ ಬಂದು ಬಂದು ಫುಲ್ ಜೋರಾಗ್ಯಾಳ ಆಕಿ, ಕಾಂಪಿಟೇ ಕಾಂಪಿಟೇಷನ್ ಕೊಡಕ್ಕೆ ಜೋರಾಗ್ಯಾಳ, ಹಿಂಗಾಗಿ ಇಷ್ಟ.
ಹಾಂ.
ಉಳ್ಕಿದ್ರೆಲ್ಲ ಚೆನ್ನಾಗಿ ಆಡತ್ತಾರ, ಅವ್ರವ್ರ ರೇಂಜಿಗೆ ಅವ್ರು ಕರೆಕ್ಟ್ ಅದಾರ. ನಮಗೆ ನಮ್ಮ ಉತ್ತರ ಕರ್ನಾಟಕದವ್ರು ಗೆಲ್ಬೇಕು ಅಷ್ಟ, ಮತ್ತೇನಿಲ್ಲ.